ಸೊಲ್ಮೆಲು ನಿಕಲ್ತೂನುಲರ News Tulu. ಒಂದು ಈ ವಾರದ Tulu ವಾರ್ತೆ. ಸುರುಕು ಈ ವಾರದ ಮಲ್ಲ ಸುದ್ದಿಲು. ಸಿಎಂ ಬೊಕ ಡಿಸಿಎಂ ವಿರುದ್ಧ ನಿಂದಿಸಾದ ಪಾತ್ರನ ವಿಡಿಯೋ, ಕುಡ್ಲ ಪೊಲೀಸ್ ಕಮಿಷನರ್ಗ್ ದೂರು ಕೊರ್ನ ಎನ್ಎಸ್ಯುಐ. ಉತ್ತರ ಕನ್ನಡ ಮೂಲದ ಅನಿಲ್ ಕುಮಾರ್ ಬಂಧನ. ಅಯೋಧ್ಯೆಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಪೂಜೆದ ಸಾಮಾನು, ದಕ್ಷಿಣ ಭಾರತ ಶೈಲಿದ ಪೂಜೆಗೆ ಅನುಕೂಲ ಆಪಿನ ಪರಿಕರ ಕೊಡ್ತಾದ ಪಂಡಿನ ಕಾವಂದೇರು. ಜನವರಿ 22ಕ್ಕೆ ನಡಪೆರಗಿ ಪುನಃ ಪ್ರಾಣ ಪ್ರತಿಷ್ಠೆದ ಲೇಸ್, ಕುಡ್ಲದ ಖಾಸಗಿ ಸಂಸ್ಥೆಗೆ ರಜೆ ಘೋಷಣೆ ಮಲ್ಪೆರೆ ಒತ್ತಾಯ, ಮನವಿ ಮಲ್ತಿನ ವಿಶ್ವ ಹಿಂದೂ ಪರಿಷತ್ ಮುಖಂಡೆ ಶರಣ್ ಪಂಪೋಯಲ್. ರಾಮ ಮಂದಿರ ಅಕ್ಲೆನಲಾತ್ ನಮ್ಮಲಾತ್, ಅವು ದೇಶದ 140 ಕೋಟಿ ಜನಕ್ಲೆಗ್ ಸೇರ್ದಿನ, ಒಡಿಪುಡು ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಪಾತೆರ. ಸುದ್ದಿದ ವಿವರ. ಸಿಎಂ ಬೊಕ್ಕ ಡಿಸಿಎಂ ವಿರುದ್ಧ ನಿಂದಿಸಾದ ಪಾತ್ರನ ವಿಡಿಯೋ ಪ್ರಕರಣ, ಕುಡ್ಲ ಪೊಲೀಸ್ ಕಮಿಷನರ್ಗ್ ಎನ್ಎಸ್ಯುಐ ದೂರು ಕೊರಿಯೇರು. ದೂರು ಕೊರ್ನ ಕೆಲವೇ ಗಂಟೆಡ್ ಆರೋಪಿನ ಬಂಧನ ಮಲ್ತದೇರು. ಸಾಮಾಜಿಕ ಜಾಲತಾಣಲೆಡ್ ಸಿಎಂ ಸಿದ್ದರಾಮಯ್ಯ ಬೊಕ್ಕ ಡಿಸಿಎಂ ಶಿವಕುಮಾರ್ ಅಗ್ಲಿನ ನಿಂದಿಸಾದ ವಿಡಿಯೋ ಬುಡ್ದೈತಿನಂಚಿನ ಉತ್ತರ ಕನ್ನಡ ಮೂಲದ ಅನಿಲ್ ಕುಮಾರ್ ಬಂಧನ ಆತಂಡು. 12 ವರ್ಷದ ಸುರತ್ಕಲ್ ಇಪ್ಪುನ ಅನಿಲ್ ಕ್ಯಾಬ್ ಡ್ರೈವರ್ ಆದ್ ಬೇಲೆ ಮಲ್ತೊಂದಿತ್ತೆ. ಈ ಬಗೆಟ್ ಕುಡ್ಲದ ಪೊಲೀಸ್ ಕಮಿಷನರ್ಗೆ ಎನ್ಎಸ್ಯುಐ ಜಿಲ್ಲಾಧ್ಯಕ್ಷರು ಸುಹಾನ್ ಆಳ್ವಾ ದೂರು ಕೊರ್ತೇರು. ಸುರತ್ಕಲ್ ಪೊಲೀಸ್ ಠಾಣೆಡ್ ಪ್ರಕರಣ ದಾಖಲಿಸಾದ ಬಂಧನ ಮಲ್ತದೇರು. ರೇಷನ್ ಕಾರ್ಡ್ ಇಜ್ಜಂದೆ 3 ತಿಂಗಳುಡ್ದು ಅನಿಲ್ ಪರದಾಟ ಮಲ್ತೊಂದು ಇತ್ತೆ. ರೇಷನ್ ಕಾರ್ಡ್ ಇಜ್ಜಂದೆ ಸರ್ಕಾರಿ ಯೋಜನೆದ ಸೌಲಭ್ಯ ತಿಕ್ಕೊಂದಿಜ್ಜಾಂಡ್, ಅಂಚಾದ್ ಈ ವಿಡಿಯೋ ಮಲ್ತದ ಬುಡ್ತೆ ಪಂಡದು ತನಿಖೆಡ್ ಹೇಳಿಕೆ ಕೊರ್ತೆ ಪಂದ್ ಪೊಲೀಸ್ ದಾಖಲು ಮಾಹಿತಿ ಕೊರಿಯರು.
ಸಿದ್ದರಾಮಯ್ಯ, ನೀ ಗೌರ್ಮೆಂಟಿಂದ 26 ಇಲ್ಲಿ BPL ration card ಆಗದಿರೋರಿಗೆಲ್ಲ BPL ration card ಆಗೋ ಥರ ಮಾಡು. ಅದು ಬಿಟ್ಕೊಂಡು ನಿನ್ನ ಮಹಿಳಾ ಭಾಗ್ಯ, ಕಲ್ಯಾಣ ಭಾಗ್ಯ, ಎಷ್ಟೋ ಜನ ರೇಷನ್ ಕಾರ್ಡ್ ಇಲ್ಲದೆ ಸಾಯ್ತಾ ಇದ್ದಾರೆ. ಈಗ ಒಂದು ಹಾಸ್ಪಿಟ್ಲಿಗೆ ಹೋದರೆ ಕೇಳೋದು ನಿನ್ನ BPL ration card ಇದೆಯಾ ಅಂತ. BPL ration card first ready ಮಾಡು, ಅದನ್ನ ತಿದ್ದುಪಡಿ. ಮುಖ್ಯಮಂತ್ರಿಯಾಗಿ ಇಷ್ಟು ದಿನ ಆಯಿತು, ನೀನು ಒಂದು ration card, BPL ration card ಇನ್ನೂ ಜಾರಿ ಮಾಡ್ತಾ ಇಲ್ಲ ಗೌರ್ಮೆಂಟಿಂದ ಅಲ್ವಾ? ಪ್ರತಿಯೊಬ್ಬರು ಓಟ್ ಹಾಕೋದು ಯಾವುದಕ್ಕೆ? ನೀನು ಕೊಡೋ 10 ಕೆಜಿ ಅಕ್ಕಿನ ನಾವು ಜೀವನ ಮಾಡಲ್ಲ. ದುಡಿಯೋಕ್ಕೆ ದೇವ್ರ ಶಕ್ತಿ ಕೊಟ್ಟಿದ್ದಾನೆ. BPL ration card ಕೊಡು. ಸಿಟ್ಟು ಬಂದು ವಿಡಿಯೋ ಮಾಡಿ ಹಾಕಿರೋದು ನಿನಗೆ.
BPL ration ಕಾರ್ಡ್ನ ಫಸ್ಟು ರೆಡಿ ಮಾಡೋಕ್ಕೆ ಶುರು ಮಾಡು. ನೀನು 10 ಕೆಜಿ ಅನ್ನನ ನೀನೇ ಇಟ್ಕೋ, 10 ಕೆಜಿ ಅಕ್ಕಿನ. ಇಲ್ಲಿ ಗೌರ್ಮೆಂಟ್ ಯಾವುದೇ ಆಫೀಸಿಗೆ ಹೋದ್ರೆ ಕೇಳೋದು BPL ration card, Aadhaar card, PAN card. ನಿನ್ನ ರೇಷನ್ ಕಾರ್ಡ್ ಇಲ್ಲ ಅಂದರೆ ನೀನು ಅಕ್ಕಿ ಅನ್ನ ಅಕ್ಕಿ ತಗೊಂಡು ನಾವು ಅನ್ನ ಮಾಡ್ಕೊಂಡು ಮನೇಲಿ ಊಟ ಮಾಡ್ಕೊಂತಾರಣ್ಣ, ಬೇರೆ ಏನು ಕೆಲಸ ಇಲ್ವಾ ನಮಗೆ?
ಅಯೋಧ್ಯೆ ಶ್ರೀರಾಮ ಮಂದಿರಕ್ಕೆ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಪೂಜೆದ ಪರಿಕರಲೇನ ಪೇಜಾವರ ಸ್ವಾಮಿಲೇನ ಮೂಲಕ ಒಪ್ಪಿಸಾಯಿರು. ದಕ್ಷಿಣ ಭಾರತ ಶೈಲಿದ ಪೂಜೆಗೆ ಅನುಕೂಲ ಆಪಿನ ಪರಿಕರಲೇನು ಕೊಡ್ತುಂಡು. ಈ ಬಗೆಟ್ ಪಾತ್ರಿನ ಕಾವಂದಿರು ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅಯೋಧ್ಯೆಗೆ ದಾದಾಂಡ ಕೊರಡುಂದು ಆಸೆ ಇತ್ತಂಡು ಅಂಚಾದ ಆರತಿ ತಟ್ಟೆ, ನೇಲಾರತಿ, ನಾಗಾರತಿ, ಕೂರ್ಮಾರತಿ, ಕರ್ಪೂರಾರತಿ, ಶಂಖ, ಚಾಮರ, ಗಂಟೆ, ಕೊಂಬುಲೇನು ಕೊಡ್ತಾ.
ಬಾಲ್ಯದಿಂದಲೂ ಅಯೋಧ್ಯೆಯ ಹೆಸರನ್ನು ಕೇಳುತ್ತಾ ಬಂದಿದ್ದೇವೆ. ಶ್ರೀರಾಮಚಂದ್ರನ ಜನ್ಮಸ್ಥಾನ, ದಶರಥ ಮಹಾರಾಜನ ರಾಜಸ್ಥಾನ ಅನ್ನುವಂಥದ್ದು ನಮಗೆಲ್ಲರಿಗೂ ತಿಳಿದಿದೆ. ಹಾಗಾಗಿ ಬಾಲ್ಯದಿಂದಲೂ ಅಯೋಧ್ಯೆ ಬಗ್ಗೆ ಅವಿನಾಭಾವ ಸಂಬಂಧ ನಮ್ಮ ಜೊತೆ ಬೆಳೀತಾ ಇರುತ್ತೆ. ಹಿಂದೆ ರಾಮಾಯಣ ಪ್ರಸಾರವಾದಾಗ ಟೆಲಿವಿಷನ್ನಲ್ಲಿ ಲಕ್ಷಾಂತರ ಜನರು ತಮ್ಮ ದೈನಂದಿನ ಎಲ್ಲ ವ್ಯವಹಾರಗಳನ್ನು ಬಿಟ್ಟು ಅದನ್ನು ವೀಕ್ಷಿಸ್ತಾ ಇದ್ದರು. ನಾನು ಕೂಡ ವೀಕ್ಷಿಸ್ತಾ ಇದ್ದೆ. ಯಾಕೆಂದರೆ ರಾಮನ ವ್ಯಕ್ತಿತ್ವ ಅಂತಹದ್ದು, ಅದರಲ್ಲಿ ಯಾವುದೇ ಕಲ್ಮಶಗಳಿಲ್ಲ, ಯಾವುದೇ ಕೊಂಕುಗಳಿಲ್ಲ, ಯಾವುದೇ ಹಿಂಜರಿಕೆ ಇಲ್ಲ. ಆದರೆ ಹೇಗೆ ಆತ ಬದುಕನ್ನು ಸ್ವೀಕರಿಸಿದ, ಸಮಸ್ಯೆಗಳನ್ನು ಸ್ವೀಕರಿಸಿದ ಮತ್ತು ತನ್ನ ಪಿತೃವಾಕ್ಯ ಪರಿಪಾಲನೆಗಾಗಿ ಎಲ್ಲವನ್ನು ತ್ಯಾಗ ಮಾಡಿ ವನವಾಸಕ್ಕೆ ತೆರಳಿದ ಅನ್ನೋದು ನಮಗೆಲ್ಲರಿಗೂ ಆ ಸಂದರ್ಭದ ವಿಶೇಷವಾದಂಥ ಸ್ಫೂರ್ತಿಯನ್ನು ಕೊಡ್ತಕ್ಕಂಥ ವಿಷಯ. ಇತ್ತೀಚೆಗೆ ಅಯೋಧ್ಯೆಯಲ್ಲಿ ರಾಮಚಂದ್ರನ ಗುಡಿ ನಿರ್ಮಾಣ ಆಗಬೇಕು ಮತ್ತು ಅದು ಹಿಂದೂಗಳ ಶ್ರದ್ಧಾ ಕೇಂದ್ರವಾಗಬೇಕು ಅನ್ನೋದು ಎಲ್ಲರ ಆಸೆ, ಬಹಳ ನಿರೀಕ್ಷೆ ಇತ್ತು. ಹೀಗಾಗಿ ಈಗ ಐತಿಹಾಸಿಕ ದಿನ ಹತ್ತಿರವಾಗ್ತಾ ಇದೆ. ಇದೇ ಸೋಮವಾರ 22ನೇ ತಾರೀಕು ಅಲ್ಲಿ ರಾಮಚಂದ್ರನ ಪ್ರತಿಷ್ಠೆ ಆಗಲಿಕ್ಕೆ ಮಂದಿರ ಜೀರ್ಣೋದ್ಧಾರ ನಿರ್ಮಾಣ ಆಗಿದೆ. ಈಗ ಮಂದಿರ ನಿರ್ಮಾಣ ಕಾರ್ಯದಲ್ಲಿ ಅನೇಕ ಕರ್ನಾಟಕದ ಜನತೆ ತೊಡಗಿಸಿಕೊಂಡಿದ್ದಾರೆ. ವಿಶೇಷವಾಗಿ ನಮ್ಮ ಮೈಸೂರಿನ ಅರುಣ್ ಮಾಡಿದ ಮೂರ್ತಿ ಅಲ್ಲಿ ಪ್ರತಿಷ್ಠಾಪನೆ ಆಗಲಿಕ್ಕಿದೆ ಅನ್ನೋದು ನಮಗೆಲ್ಲರಿಗೂ ತುಂಬ ಒಂದು ಹೆಮ್ಮೆಯನ್ನು ತರ್ತಾ ಇದೆ ಮತ್ತು ಧನ್ಯತಾ ಭಾವವನ್ನು ಕೂಡ ತರ್ತಾ ಇದೆ. ಅಯೋಧ್ಯೆಗೆ ಏನಾದರೂ ಸಮರ್ಪಣೆ ಮಾಡಬೇಕು ಅನ್ನೋ ಆಸೆ ಇತ್ತು ನಮಗೆ. ಹಾಗೆ ನಮ್ಮ ಕ್ಷೇತ್ರದಲ್ಲಿದ್ದಂಥ ಅನೇಕ ಪೂಜಾ ಪರಿಕರಗಳನ್ನು ಅಲ್ಲಿಗೆ ನಾನು ಕೊಡುಗೆ ಕೊಟ್ಟಿದ್ದೇನೆ. ವಿಶೇಷವಾಗಿ ಪೂಜ್ಯ ಪೇಜಾವರ ಶ್ರೀಗಳು ಅಲ್ಲಿ ಕೆಲವು ದಿನಗಳ ಅರ್ಚನೆ ಮಾಡ್ತಾರೆ ಅನ್ನೋದು ತಿಳಿಯಿತು. ಅವರಿಗೆ ಅನುಕೂಲ ಆಗುವ ಹಾಗೆ ಆರತಿಯ ತಟ್ಟೆಗಳು, ಅದೇ ನೆಲಾರತಿ, ನಾಗಾರತಿ, ಕೂರ್ಮಾರತಿ, ಕರ್ಪೂರಾರತಿ, ಇದಕ್ಕೆ ಬೇಕಾದ ವ್ಯವಸ್ಥೆಗಳು, ಚಾಮರ ಸೇವೆಗೆ ಚಾಮರಗಳು, ಅದರ ಜೊತೆಗೆ ಶಂಖ ಮತ್ತು ಇನ್ನಿತರ ಗಂಟೆ, ಇನ್ನಿತರ ಅನುಕೂಲಗಳನ್ನು ಎಲ್ಲ ಪರಿಕರಗಳನ್ನು ಕೊಟ್ಟಿದ್ದೇವೆ. ಇದರಿಂದ ನಮ್ಮ ದಕ್ಷಿಣ ಭಾರತದವರೇ ಆದಂಥ ಪೂಜೆ ಪೇಜಾವರ ಶ್ರೀಗಳಿಗೆ ಬೇಕಾದ ಎಲ್ಲ ಪೂಜಾ ಪರಿಕರಗಳು ಅದರಲ್ಲಿ ಸನ್ನಿಧಿಯಲ್ಲಿದೆ. ಕುಂಭಗಳನ್ನು ಕೂಡ ಕೊಟ್ಟಿದ್ದೇವೆ. ಹೀಗಾಗಿ ಅವರು ಪೂಜೆ ದಕ್ಷಿಣ ಭಾರತದ ಶೈಲಿಯಲ್ಲಿ ಮಾಡುವಾಗ ಅವರಿಗೆ ತುಂಬ ಅನುಕೂಲವಾಗಲಿಕ್ಕಿದೆ ಅಂತ ನಾನು ತಿಳಿದಿದ್ದೇನೆ. ನನ್ನನ್ನು ಅಯೋಧ್ಯೆಗೆ ಬರಬೇಕು ಅಂತ ಆಹ್ವಾನ ಮಾಡಿದ್ದಾರೆ. ವಿಶೇಷ ಆಹ್ವಾನ ಪತ್ರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ನಾನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಹೋಗುತ್ತಿದ್ದೆ ಉತ್ಸುಕನಾಗಿದ್ದೇನೆ. ಮತ್ತು ಮೊದಲನೇ ದಿವಸವೇ ಅಲ್ಲಿ ಇದ್ದು ಪೂಜೆಗಳಲ್ಲಿ ಭಾಗವಹಿಸಿ ಮಂಗಳವಾರ ದಿವಸ ಹಿಂದೆ ಬರುವನಿದ್ದೇನೆ. ಹೀಗಾಗಿ ನಮ್ಮೆಲ್ಲರ ನಿರೀಕ್ಷೆಯಂತೆ ಅಯೋಧ್ಯೆಯಲ್ಲಿ ಶ್ರೀರಾಮನ ಮಂದಿರ ಆಗಲಿ, ಸಾವಿರಾರು ಜನ, ಲಕ್ಷಾಂತರ ಜನ ಭಕ್ತರು ಕಾಯ್ತಾ ಇದ್ದಾರೆ. ಉದ್ಘಾಟನೆ ಆದ ಬಳಿಕ ಅಲ್ಲಿ ಬಹಳ ದೊಡ್ಡ ಯಾತ್ರಾ ಸ್ಥಳವಾಗಿ ಅದು ಪರಿಣಮಿಸಲಿಕ್ಕಿದೆ. ಭಕ್ತಿ ಮತ್ತು ಶ್ರದ್ಧೆಯ ಜೊತೆಗೆ ಜೀವನಕ್ಕೆ ಸಂಕಲ್ಪ ಶಕ್ತಿಯನ್ನು ಕೊಡ್ತಕ್ಕಂಥ ಕ್ಷೇತ್ರ ಅದು. ಜೀವನಕ್ಕೆ ಸಂಕಲ್ಪ ಅಂತಂದರೆ ಅರಮನೆಯಿಂದ ಅರಣ್ಯಕ್ಕೆ ಹೋದಂಥ ರಾಮಚಂದ್ರ ಅಲ್ಲಿ ಹೇಗಿದ್ದ ಮತ್ತು ತನ್ನ ಅರಣ್ಯವಾಸವನ್ನು ಹೇಗೆ ಅವನು ಬಳಸಿಕೊಂಡು ಧರ್ಮ ಸಂಸ್ಥಾಪನೆ ಮಾಡಿದ ಅನ್ನೋದು ನಮಗೆಲ್ಲರಿಗೂ ತಿಳ್ಕೊಳ್ಬೇಕಾದಂಥ ವಿಷಯ. ಅರಣ್ಯದಲ್ಲಿ ಇದ್ದಾಗ ಒಂದು ಬಾರಿ ಅಯ್ಯೋ ಅನಿಸಿದರೂ ಕೂಡ ಮತ್ತೊಂದು ಬಾರಿ ಬಹಳ ಒಳ್ಳೆಯದಾಯಿತು, ಅವನ ಅರಣ್ಯವಾಸ ಅಲ್ಲದಿದ್ದರೆ ದುಷ್ಟಶಕ್ತಿಗಳ ನಿಗ್ರಹ ಆಗ್ತಾ ಇರಲಿಲ್ಲ ಅಂತ. ಆಗ ನಾನು ಶುಭವನ್ನು ಹಾರೈಸ್ತೇನೆ. ಎಲ್ಲ ಈ ಸೇವೆಯಲ್ಲಿ ತೊಡಗಿಸ್ಕೊಂಡು ನರೇಂದ್ರ ಮೋದಿಜಿಯವರು, ಪ್ರಧಾನಮಂತ್ರಿಗಳು ಮತ್ತು ಇತರ ಎಲ್ಲ ಕಾರ್ಯಕರ್ತರನ್ನು ಅಭಿನಂದಿಸಿ ನಿಮ್ಮ ಪ್ರಯತ್ನ, ನಿಮ್ಮ ಸೇವೆ, ನಿಮ್ಮ ಶ್ರಮ ಸಾರ್ಥಕವಾಗಲಿದೆ ಅಂತ ಹೇಳಿ ನಿಮ್ಮೆಲ್ಲರಿಗೂ ಆಂಜನೇಯ ಸ್ವಾಮಿ ಆಶೀರ್ವಾದವನ್ನು ಕೋರ್ತೇನೆ.
ಅಯೋಧ್ಯೆ ಶ್ರೀರಾಮ ದೇವರನ ಪ್ರಾಣ ಪ್ರತಿಷ್ಠೆಗೆ ದಿನಗಣನೆ ಶುರುವಾತಂದು ಜನವರಿ 22 ತಾನಿ ನಡಪುನಂಚಿನ ಪ್ರಾಣ ಪ್ರತಿಷ್ಠೆದ ಲೇಸದಾದ ಆನಿ ಕುಡ್ಲದ ಮಾತಾ ಖಾಸಗಿ ಸಂಸ್ಥೆಗಳಿಗೆ ರಜೆ ಘೋಷಣೆ ಮಲ್ಪೆರೆಗ್ ವಿಶ್ವ ಹಿಂದೂ ಪರಿಷತ್ದ ಮುಖಂಡೆ ಶರಣ್ ಪಂಪೋಯಲ್ ಮನವಿ ಮಲ್ತದಿರು. ಜಿಲ್ಲೆದ ಪೂರ ಕಡೆಟ್ ನಡಪುನ ಧಾರ್ಮಿಕ ಲೇಸರು ಜನಗಳಿಗೆ ಪಾಲ್ಪಡೆಯರಿಗೆ ಅನುವು ಮಲ್ತು ಕೊರ್ಲೆ ಪಂದ್ ಕೇನೊಂದುಲ್ಲೇರು. ಅಕಲಾದೆ ಲೇಸರು ಪಾಲ್ಪಡೆಯರಿಗೆ ಅವಕಾಶ ಮಲ್ತದ ಕೊರಡುಂದು ಖಾಸಗಿ ಸಂಸ್ಥೆಗಳಿಗೆ ಶರಣ್ ಪಂಪೋಯಲ್ ಮನವಿ ಮಲ್ತೇರು.
ಜೈ ಶ್ರೀರಾಮ್, ನಮಸ್ಕಾರ. ಮುಂದಿನ ಸೋಮವಾರ ಜನವರಿ 22ನೇ ತಾರೀಕು ಶ್ರೀರಾಮ ಜನ್ಮಭೂಮಿ ಅಯೋಧ್ಯೆಯಲ್ಲಿ ಭವ್ಯವಾದಂಥ ರಾಮ ಮಂದಿರದ ಉದ್ಘಾಟನೆ, ಶ್ರೀರಾಮ ದೇವರ ಪುನಃ ಪ್ರತಿಷ್ಠಾಪನೆಯ ಕಾರ್ಯಕ್ರಮ ನಡೆಯಲಿದ್ದು, ಈ ಸಂದರ್ಭವನ್ನು ದೇಶದಾದ್ಯಂತ ಜನರು ಬಹಳ ಸಂಭ್ರಮ, ಸಡಗರ, ಸಂತೋಷದಿಂದ ಆ ದಿನವನ್ನು ಆಚರಿಸಲು ಸಿದ್ಧತೆಯನ್ನು ಮಾಡ್ತಾ ಇದ್ದಾರೆ.
ಜಿಲ್ಲೆಯ ಎಲ್ಲ ದೇವಸ್ಥಾನ, ಭಜನಾ ಮಂದಿರ, ದೈವಸ್ಥಾನಗಳಲ್ಲಿ ಶ್ರೀರಾಮ ದೇವರ ಭಜನಾ ಸಂಕೀರ್ತನೆ, ಜಪ, ಹೋಮ, ಯಜ್ಞ, ಬೇರೆ ಬೇರೆ ವೈದಿಕ ಕಾರ್ಯಕ್ರಮಗಳೊಂದಿಗೆ ಅಯೋಧ್ಯೆಯಲ್ಲಿ ನಡೆಯುವಂತಹ ಕಾರ್ಯಕ್ರಮದ ನೇರ ಪ್ರಸಾರದ ವ್ಯವಸ್ಥೆಯನ್ನು ಕೂಡ ಆಯಾಯ ದೇವಸ್ಥಾನಗಳಲ್ಲಿ ಹಮ್ಮಿಕೊಂಡಿದ್ದಾರೆ. ಆ ಶುಭ ದಿನ ಕೆಲಸದ ದಿನವಾದ ಕಾರಣ ಸಾಕಷ್ಟು ಜನರಿಗೆ ದೇವಸ್ಥಾನಗಳಲ್ಲಿ ನಡೆಯುವಂಥ ಕಾರ್ಯಕ್ರಮಗಳಿಗೆ ಬರಲಿಕ್ಕೆ ಕಷ್ಟ ಆಗ್ಬೋದು. ಹಾಗಾಗಿ ನಾನು ನಮ್ಮ ಕರಾವಳಿಯ ಎಲ್ಲ ಖಾಸಗಿ ಸಂಸ್ಥೆಗಳು, ಅಂಗಡಿ ಮುಂಗಟ್ಟುಗಳು, ಫ್ಯಾಕ್ಟ್ರಿಗಳು, ಇದರ ಎಲ್ಲ ಮಾಲೀಕರಲ್ಲಿ ನಾನು ವಿನಂತಿಯನ್ನು ಮಾಡ್ತಾ ಇದ್ದೀನಿ. ಈಗಾಗಲೇ ಸರ್ಕಾರ ಎಲ್ಲ ಮುಜರಾಯಿ ದೇವಸ್ಥಾನಗಳಲ್ಲಿ ಕೂಡ ವಿಶೇಷವಾದಂಥ ಪೂಜೆ ನಡೆಸಲು ಆದೇಶವನ್ನು ನೀಡಿದೆ. ಇದೇ ಸಂದರ್ಭದಲ್ಲಿ ಎಲ್ಲ ದೇವಸ್ಥಾನಗಳಲ್ಲಿ ಕೂಡ, ಭಜನಾ ಮಂದಿರಗಳಲ್ಲಿ ಕೂಡ ಕಾರ್ಯಕ್ರಮ ನಡೆಯಲಿದೆ. ಅದಕ್ಕೋಸ್ಕರ ಎಲ್ಲ ಜನರಿಗೆ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಅನುಕೂಲವಾಗುವಂತೆ ಸುಮಾರು ಬೆಳಿಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆಯ ತನಕ ನಮ್ಮ ನಮ್ಮ ಸಂಸ್ಥೆಯಲ್ಲಿ ಕೆಲಸ ಮಾಡುವಂಥ ಎಲ್ಲ ಭಕ್ತರಿಗೆ, ಜನರಿಗೆ, ಅಷ್ಟು ಮಾತ್ರ ಅಲ್ಲ, ಎಲ್ಲ ಶಾಲಾ ಕಾಲೇಜಿನ ಮುಖ್ಯಸ್ಥರಲ್ಲಿ ಕೂಡ ವಿನಂತಿ, ಆ ವಿದ್ಯಾರ್ಥಿಗಳಿಗೆ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಸಹಕರಿಸುವಂತೆ ಮತ್ತು 2-3 ಗಂಟೆಯ ಸಮಯದ ಮುಖಾಂತರ ಅವರಿಗೆ ರಜೆಯನ್ನು ಕೊಡಬೇಕು ಅಂತೇಳಿ ವಿಶ್ವ ಹಿಂದೂ ಪರಿಷತ್ ಮುಖಾಂತರ ತಾನು ಎಲ್ಲ ಸಂಸ್ಥೆಯ ಮಾಲೀಕರಿಗೆ ನಾನು ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡಲಿಕ್ಕೆ ಇಚ್ಛೆ ಪಡ್ತೀನಿ.
ಋಷ್ಯಶೃಂಗೇಶ್ವರನ ಪ್ರಸಾದನ ಶ್ರೀರಾಮನ ಪ್ರತಿಷ್ಠಾ ವಿಧಿಪೂರ ಸಾಂಗವಾದ ನಡಪುಲೇಕ ಬೊಕ ಲೋಕ ಕಲ್ಯಾಣ ಆಪಿಲೇಕ ಪ್ರಾರ್ಥನೆ ಮಲ್ತದು ಅಲ್ಪದ ಅರ್ಚಗಿರಿ ಎತ್ತಾದಿರು. ಐನ ಅಯೋಧ್ಯೆ ರಾಮನಡಿಗೆ ಎತ್ತಾವೆಂದು ಪೇಜಾವರ ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದಿರು ತೇರ್ಪಾದಿರು. ಒಡಿಪು ಪೇಜಾವರ ಮಠಟ್ ಸೋಮವಾರ ಋಷ್ಯಶೃಂಗೇಶ್ವರ ದೇವಲ್ಯದ ಅರ್ಚಕರು ಅರ್ಪಿಸೈನ ಪ್ರಸಾದ ಸ್ವೀಕರಿಸದು ಸ್ವಾಮೀಜಿಲು ಆಶೀರ್ವಚನ ಕೊರಿಯರು. ದಶರಥ ಮಹಾರಾಜರು ಅಮಾತ್ಯ ಸುಮಂತ್ರನ ಸೂಚನೆದಂಚನೆ ಸತ್ಸಂತಾನ ಪ್ರಾಪ್ತಿಗಾದ ಪ್ರಾರ್ಥಿಸಾದ ವಿಭಂಡಕ ಮಹರ್ಷಿಲೇನ ಪುತ್ರೇರಾಯಿನ ಋಷ್ಯಶೃಂಗ ಮಹರ್ಷಿಲೇನ ಲೆಪುಡಾದ ಅರ್ಣ ಮುತಾಲಿಕೆಡು ಪುತ್ರ ಕಾಮೇಷ್ಟಿ ಯಾಗನ ನೆರವೇರಿಸಯರು. ಐನ ಫಲವಾದ ರಾಮ ಭರತ ಲಕ್ಷ್ಮಣ ಶತ್ರುಘ್ನರು ಪುಟ್ಟುವೆರು. ಅಂಚಾದ ಈ ನೆರಟ್ ರಾಮಾವತಾರ ಆಯರಿಗ್ ಋಷ್ಯಶೃಂಗ ಶ್ರೀಲು ಒಂಜಿ ಭೂಮಿಕೆ ನಿರ್ವಹಿಸದಿರು. ಬರ್ಸ ಮಹರ್ಷಿ ಪಂದೆ ಪುಗಾರ್ತೆ ಪಡೆದಿತ್ತಿನ ಅರ್ನ ತಪಸ್ಸದ ಸಿದ್ಧಿರ್ದು ಬರ್ಸ ಬರ್ಪಾವನ ಮಮಲ್ಲ ಶಕ್ತಿ ಇತ್ತೀಚಿನ ಮಹಾಮುನಿ ಋಷ್ಯಶೃಂಗರು ಅರೆಡು ಪ್ರತಿಷ್ಠಾಪನೆ ಆಯಿನ ಕಿಗ್ಗ ಋಷ್ಯಶೃಂಗೇಶ್ವರನ ಪ್ರಸಾದನ ಅಯೋಧ್ಯೆಗೆ ಎತ್ತಾವೊಂದು ಪಂಡೇರು.
ಅವರೇ ಕೊಟ್ಟಿದ್ದಾರೆ ಎನ್ನುವಂಥ ಭಾವನೆಯನ್ನು ಇಟ್ಟುಕೊಂಡು ಒಂದು ಪಂಚೆ ಸೀರೆ ಮಂಗಳ ದ್ರವ್ಯವನ್ನು ಸೀತಾರಾಮನವರಿಗೆ ಅರ್ಪಣೆಯನ್ನು ಮಾಡಲಿಕ್ಕೋಸ್ಕರವಾಗಿ ಈ ಒಂದು ವಿಶೇಷ ಸಂದರ್ಭದಲ್ಲಿ ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರನ ಸನ್ನಿಧಿಗೆ ಈ ಪ್ರಸಾದ ತಲುಪಿಸಬೇಕು ಅನ್ನುವಂತಹ ನಿಮ್ಮ ಅರ್ಪಣೆಯನ್ನು ಮನ್ನಿಸಿ ಶೃಂಗೇರಿ ಜಗದ್ಗುರುಗಳ ಸಂಪೂರ್ಣ ಆಶೀರ್ವಾದವನ್ನು ಪಡೆದುಕೊಂಡು ನಿನ್ನೆ ದಿನ ವಿಶೇಷವಾಗಿ ಪೂಜಾ ಕೈಂಕರ್ಯಗಳನ್ನು ಮಾಡಿ ಈ ಪ್ರಸಾದವನ್ನು ತಂದಿದ್ದೇವೆ. ಹಾಗೆಯೇ ಈ ಒಂದು ಮುಂದಿನ ದಿನಗಳಲ್ಲಿ ಹಿಂದಿನ ಸಮಯದಲ್ಲಿ ಋಷ್ಯಶೃಂಗರ ಸಂಪೂರ್ಣ ತಪಶ್ಚರ್ಯದಿಂದ ಅವರಿಂದ ಆ ರಾಮಾವತಾರಕ್ಕೆ ಹೇಗೆ ಕಾರಣವಾಗಿ ಆ ಒಂದು ವಿಶೇಷವಾದಂತಹ ಒಂದು ನಮ್ಮ ಭಾರತ ಖಂಡದಲ್ಲಿ ಒಂದು ವಿಶೇಷ ರಾಮಾವತಾರಕ್ಕೆ ಕಾರಣವಾಗಿದ್ದರು. ಅದೇ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಏನು ಈ ಜನವರಿ 22ನೇ ತಾರೀಕು ಪ್ರಭು ಶ್ರೀರಾಮನ ಪ್ರತಿಷ್ಠಾ ಕೈಂಕರ್ಯಗಳು ನಡೆಯುತ್ತೆ. ಮುಂದಿನ ದಿನಗಳಲ್ಲಿ ಆ ಪ್ರಭು ಶ್ರೀರಾಮನ ರಾಮರಾಜ್ಯವು ನಮಗೆ ಲಭಿಸಬೇಕು. ಅದರಿಂದ ಶ್ರೀ ರಕ್ಷೆ ಎಲ್ಲ ಸಕಲ ಭಕ್ತಜನರಿಗೂ, ಭರತಖಂಡದಲ್ಲಿ ಇರ್ತಕ್ಕಂತಹ ಸನಾತನ ಹಿಂದೂ ಧರ್ಮದ ಎಲ್ಲ ಅನುಯಾಯಿಗಳಿಗೂ ಅನುಗ್ರಹ ಉಂಟಾಗಬೇಕು ಅಂತ ಹೇಳಿ ತಮ್ಮ ಚರಣಾರವಿಂದದಲ್ಲಿ ಈ ಒಂದು ಪ್ರಸಾದವನ್ನು ಅರ್ಪಿಸ್ತಿದ್ದೇವೆ. ಇದನ್ನ ಆ ಶ್ರೀರಾಮಚಂದ್ರನಿಗೆ ಅರ್ಪಣೆಯನ್ನು ಮಾಡಬೇಕು ಅಂತ ಹೇಳಿ ಭಕ್ತಿಪೂರ್ವಕವಾಗಿ ಕೇಳ್ಕೊಳ್ತೇವೆ.
ನೆಲೆಸಿದ್ದು ಪೂಜಿಸಿರತಕ್ಕಂತಹ ಋಷಿ ಶೃಂಗೇಶ್ವರನ ಪ್ರಸಾದ ಅಲ್ಲಿ ದೇವರಿಗೆ ರುದ್ರಾಭಿಷೇಕ ಎಲ್ಲ ನಡೆದು ಇವತ್ತು ರಾಮನ ಸನ್ನಿಧಾನಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದೇವೆ. ರಾಮದೇವರ ಅನುಗ್ರಹ ಎಲ್ಲರಿಗೂ ದೊರೆತು ರಾಮರಾಜ್ಯದ ನಿರ್ಮಾಣಕ್ಕೆ ಇದು ನಾಂದಿಯಾಗಲಿ ಅಂತ ನಾವು ರಾಮದೇವರಿಗೆ ಪ್ರಾರ್ಥನೆ ಮಾಡ್ತೇವೆ.
ಗೋವಿಂದ. ಮಹಾಪುರುಷ ನಿಧಿಯ ವಿಧಾನ.
ದಶರಥ ಮಹಾರಾಜ ಅಮಾತ್ಯ ಸುಮಂತ್ರನ ಸೂಚನೆಯಂತೆ ವಿಭಾಂಡಕ ಮಹರ್ಷಿಗಳ ಮಕ್ಕಳಾಗಿರತಕ್ಕಂತಹ ಋಷ್ಯಶೃಂಗರನ್ನು ಕರೆಸಿ ಪುತ್ರಕಾಮೇಷ್ಟಿಯನ್ನು ಮಾಡಿಸಿ ಪುತ್ರ ಸಂತತಿಯನ್ನು ಪಡೆದ ಅನ್ನೋದನ್ನು ನಾವು ರಾಮಾಯಣದಲ್ಲಿ ಕಾಣ್ತಾ ಇದ್ದೇವೆ. ಅಂತಹ ಋಷ್ಯಶೃಂಗ ಮಹರ್ಷಿಗಳು ಬಂದು ನೆಲೆಸಿರತಕ್ಕಂತಹ ಸ್ಥಳ ಪಕ್ಕದಲ್ಲಿ ಇರತಕ್ಕಂತಹ ಕಿಗ್ಗ ನರಸಿಂಹ ಪರ್ವತ, ಅದರ ಬುಡದಲ್ಲಿ ಋಷ್ಯಶೃಂಗೇಶ್ವರನ ಸನ್ನಿಧಾನ ಇದೆ. ಇವತ್ತು ಅಲ್ಲಿನ ಎಲ್ಲ ವೈದಿಕರೊಂದಾಗಿ ಅಯೋಧ್ಯೆಯಲ್ಲಿ ಶ್ರೀರಾಮ ಚಂದ್ರನ ಜನ್ಮಭೂಮಿಯಲ್ಲಿ ನಡೀತಾ ಇರುವಂತಹ ಮಂದಿರ ಕಾರ್ಯ ಅವೆಲ್ಲವೂ ಕೂಡ ಸುಸೂತ್ರವಾಗಿ ನೆರವೇರಬೇಕು ಅನ್ನುವ ಆ ದೊಡ್ಡ ಒಂದು ಸದುದ್ದೇಶದಿಂದ ಋಷಿಶೃಂಗೇಶ್ವರನಿಗೆ ಅಭಿಷೇಕ ಮಾಡಿ ಅಲ್ಲಿನ ಪ್ರಸಾದವನ್ನು ಕೊಟ್ಟು ಕಳುಹಿಸಿದ್ದಾರೆ. ನಾವು ಅದನ್ನು ಟ್ರಸ್ಟ್ನ ಪರವಾಗಿ ಸಂತೋಷ ಸ್ವೀಕರಿಸಿ ಅದನ್ನು ಸನ್ನಿಧಾನಕ್ಕೆ ತಲುಪಿಸ್ತಾ ಇದ್ದೇವೆ.
ರಾಮ ಮಂದಿರ ಅಕ್ಲೇನಲಾತ್ ನಮ್ಮಲಾತ್ ಅವು ದೇಶದ 140 ಕೋಟಿ ಜನಗಳಿಗೆ ಸೇರಿದ ಮಂದಿರ ಪಂಡದು ಒಡಿಪು ಉಸ್ತುವಾರಿ ಸಚಿವರು ಲಕ್ಷ್ಮೀ ಹೆಬ್ಬಾಳ್ಕರ್ ಪಂಡಿರು. ಒಡಿಪುಡು ಪಾತಿರಿನ ಸಚಿವರು ರಾಮ ಮಂದಿರ ನಿರ್ಮಾಣಕ್ಕೆ ಯಾಲ ಪಣವು ಕೊರತೆ, ಅಯೋಧ್ಯೆಗೆ ಯಾಲ ಪೋಪೆ ಯಾಪ ಪೋಪೆ ಪಂಪಿನ ಮಲ್ಲ ಆತ್ ರಾಮ ಕೃಷ್ಣ ಪರಮಾತ್ಮ ಏರೇ ಇತ್ತಂಗಲ ಯಾನೊಟ್ಟಿ ಭಕ್ತೆ ಆತೆ ಪಂಡಿರು. ರಾಮ ಮಂದಿರದ ಬಗ್ಗೆ ಪಕ್ಷದ ನಿಲುವುದ ಬಗ್ಗೆ ಪಕ್ಷದ ಮುಖಂಡರ ಕೇಂದ್ರ ಯಾನು ಇಕ್ಲ ಉತ್ತರ ಕೊರ್ಪುಜಿಂದ ಪಂಡಿರು.
ಇಲೆಕ್ಷನ್ನಲ್ಲಿ ಸಹಜವಾಗಿ ಅವರು ಮಾಡ್ತಾರೆ, ನಾವು ಮಾಡ್ತೀವಿ.
ರಾಮ ಮಂದಿರಕ್ಕೆ ನೀವು ಹೋಗಿ ಹೋಗ್ತೀರಿ, ಯಾವಾಗ ಹೋಗ್ತೀರಿ?
ನೋಡಿ, ರಾಮ ಮಂದಿರಕ್ಕೆ ನಾನು ರಾಮ ಮಂದಿರ ಕಟ್ಟಲಿಕ್ಕೇ ನಾನು ದೇಣಿಗೆಯನ್ನು ಕೊಟ್ಟಿದ್ದೀನಿ. ವೈಯಕ್ತಿಕ ನನಗೆ ಭಕ್ತಿ, ರಾಮ ಇರಲಿ, ಕೃಷ್ಣ ಇರಲಿ, ಪರಮಾತ್ಮ ಇರಲಿ, ಪರಮೇಶ್ವರ ಇರಲಿ. ಸೊ ನಾವು ನಮ್ಮ ಸಂಸ್ಕೃತಿಯನ್ನು ನಾನು ಭಕ್ತಿಯಿಂದ ನಾನು ಇದನ್ನು ಮಾಡ್ತೀನಿ, ಇಷ್ಟು ಮಾತ್ರ ಹೇಳ್ಬೋದು.
ಅಲ್ಲ, ಪಕ್ಷದ ನಡೆಯಿಂದ ಮೈನಸ್ ಆಗಲ್ವಾ ಪಕ್ಷಕ್ಕೆ ಅಂತ?
ನೋಡಿ, ಅದರ ಬಗ್ಗೆ ನಾನು ಮಾತನಾಡಲಿಕ್ಕೆ ನಾನು ಪಕ್ಷದ ಅಧ್ಯಕ್ಷನೂ ಅಲ್ಲ ಅಥವಾ ಬೇರೆ ದೊಡ್ಡ ಸ್ಥಾನದಲ್ಲೂ ಇಲ್ಲ. ನಾನು ವೈಯಕ್ತಿಕವಾಗಿ ನಾನು ದೈವಿ ಭಕ್ತಳು ಅಂತ ಪದೇ ಪದೇ ಹೇಳ್ತೀನಿ.
ನಿಮ್ಮ ಅಯೋಧ್ಯೆ ಭೇಟಿ ಯಾವಾಗ?
ಒಂದಿಲ್ಲ ಒಂದು ದಿನ ಹೋಗೇ ಹೋಗ್ತೀನಿ. ರಾಮ ಮಂದಿರ ಏನು ಅವ್ರದ್ದ ಅಥವಾ ನಮ್ದ? ರಾಮ ಮಂದಿರ ಇರೋದು ಭಾರತ ದೇಶದ 140 ಕೋಟಿ ಜನಸಂಖ್ಯೆ. ನಮ್ಮ ಭಕ್ತಿ ಅಯೋಧ್ಯೆಗೆ ಖಂಡಿತ ಬೇಕು.
ಜನವರಿ 22ಕ್ಕೆ ಅಯೋಧ್ಯೆ ನಡಪುನ ರಾಮ ಮಂದಿರದ ಲೋಕಾರ್ಪಣೆದ ಲೇಸನ ದೇಶದ ಮಾತ ಜನಕುಲು ಎದುರು ತೂವೊಂದುಲ್ಲೆರ್. ಗ್ರಾಮ ಗ್ರಾಮಲೆಡ್ ಶ್ರೀರಾಮನ ಮಂತ್ರಾಕ್ಷತೆ ಪಟ್ಟುನ ರಾಮ ಭಕ್ತರು ಓಲು ತುಂಡಲ ತುಯೆರೆಗ್ ತಿಕ್ಕುವೆರ್. ಆಂಡ ಒಡಿಪುದ ಕೊಡವೂರು ವಾರ್ಡ್ ಅಭಿವೃದ್ಧಿ ಸಮಿತಿ ಒಂಜಿ ಪಜ್ಜೆ ಎದುರು ಪೋದು ಶ್ರೀರಾಮನ ದಿನೋಲ ನೆಂಪು ಮಲ್ಪುನ ಬೇಲೆಗ್ ಎದುರು ಪೋತೇರು. ಕೊಡವೂರು ವಾರ್ಡ್ ಅಭಿವೃದ್ಧಿ ಸಮಿತಿ ಬೊಕ್ಕ ಕೊಡವೂರು ಸ್ನೇಹಿತ ಯುವಕ ಸಂಘ ಒಟ್ಟುಗಾದೆ ಶ್ರೀರಾಮ ದೇವೇರ್ನ ಜೀವನ ಚರಿತ್ರೆದ ವಾಲ್ ಪೇಂಟಿಂಗ್ ಪಂತ ನಡಪಾಯಿರು. ಒಂಜಿ ಚಿತ್ರ ಬುಡ್ಪೈರ್ಗ್ 5 ಗಂಟೆದ ಅವಕಾಶ ಕೊಡ್ತೇರು. ಕೊಡವೂರು ಶ್ರೀ ಶಂಕರನಾರಾಯಣ ದೇವಲ್ಯದ ಜಾಗಿಡ್ ಈ ಪಂತ ನಡಪಾಯಿರು. ಸುರುತ ಇನಾಮು 10,000, ಎರಡನೇ ಇನಾಮು 5,000, ಮೂರನೇ ಇನಾಮು 3,000, ಅಂಚನೆ 5 ಜನಕ್ಕೆ ಒಂಜೊಂಜಿ ಸಾವಿರ ಪ್ರೋತ್ಸಾಹಧನ ಕೊರ್ಪ ಬಂದು ಆಯೋಜಕರು ಪಂತಿರು. ಈ ಪಂತಗ ಬತ್ತಿನ ಕಲಾವಿದರು ಎಡ್ಡೆ ರೀತಿಯ ಶ್ರೀರಾಮನ ಚರಿತ್ರೆದ ಚಿತ್ರಣ ಮಲ್ತದು ತೋಜಾಯಿರು.
ವೈಟ್ ಮುಚ್ಚಬೇಡ ಆಯ್ತಾ?
ಅಯೋಧ್ಯೆ ರಾಮ ಮಂದಿರ ಉದ್ದೇಶದಲ್ಲಿ ಇಲ್ಲಿ ಒಂದು ವಾಲ್ ಪೇಂಟಿಂಗ್ ಕಾಂಪಿಟಿಷನ್ ನಡೀತಿದೆ. ರಾಮನ ಜೀವನ ಚರಿತ್ರೆ ಅಂತ ಹೇಳಿ ಕಾನ್ಸೆಪ್ಟ್ ಇಟ್ಟಿದ್ದಾರೆ. ತುಂಬ ಖುಷಿ ಆಗ್ತಾ ಉಂಟು. ಎಲ್ಲ ಇಡೀ ಊರಿಗೆ ಒಂದು ಹೊಸ ಬ್ಯೂಟಿ ಬರ್ತಾ ಉಂಟು, ಚಂದವಾಗಿ ಕಾಣ್ತಾ ಉಂಟು. ಇಡೀ ಊರು ಒಂದು ಹಬ್ಬದ ರೀತಿ ಒಂದು ಫೀಲ್ ಆಗ್ತಾ ಉಂಟು.
ನೀವು ಎಷ್ಟು ಜನ ಭಾಗವಹಿಸಿದ್ದೀರಿ?
ನಾವು ನಮ್ಮ ಕಾಲೇಜಿಂದ ಒಂದು 5 ಜನ, ಕಾಲೇಜಿಂದ 3 ಟೀಮ್ ಮಾಡಿದ್ದೇವೆ. ಅದರಲ್ಲಿ 5 ಜನರದ್ದು 3 ಟೀಮ್. ನಾವೀಗ 5 ಜನ ಈ ಪೇಂಟಿಂಗ್ ಮಾಡ್ತಿದ್ದೇವೆ, 5 ಜನ. ಮತ್ತೆ ಬೇರೆ ಉಳಿದವರು ಬೇರೆ ಬೇರೆ ವಾಲ್ ತಕೊಂಡು ಬೇರೆ ಬೇರೆ ಪೇಂಟಿಂಗ್ ಮಾಡ್ತಿದ್ದೇವೆ.
ನೀವು ಯಾವ ಕಾನ್ಸೆಪ್ಟನ್ನು ಇಟ್ಕೊಂಡಿದ್ದೀರಿ?
ನಾವು ರಾಮ ಅಯೋಧ್ಯೆಗೆ ವಾಪಸ್ ಬರುವ ಲಾಸ್ಟ್ ಫೈನಲ್ ಅಯೋಧ್ಯೆಗೆ ವಾಪಸ್ ಬರುವ ಕಾನ್ಸೆಪ್ಟ್ ಮಾಡ್ತಿದ್ದೇವೆ.
ಇದನ್ನು ರಾಮ ಜನ್ಮಭೂಮಿಯಲ್ಲಿ ರಾಮ ಮಂದಿರ ಪ್ರಾಣ ಪ್ರತಿಷ್ಠೆಯ ಸಂದರ್ಭದಲ್ಲಿ ಕೊಡವೂರಿನಲ್ಲಿ ಒಂದು ಒಳ್ಳೆಯ ಒಂದು ರಾಮನ ಚಿತ್ರಗಳನ್ನು ಮಾಡಬೇಕನ್ನೋ ಉದ್ದೇಶದಿಂದ ಅದೊಂದು ಕಾರ್ಯಕ್ರಮವನ್ನು ಚಂದ ಕಾಣಿಸಬೇಕಂತ ವಿಜಯ ಕೊಡವೂರವರು ಈ ಒಂದು ಕಾರ್ಯಕ್ರಮವನ್ನು ನಮಗೆ ಆಯೋಜನೆ ಕೊಟ್ಟಿದ್ದಾರೆ. ಈ ಒಂದು ಚಿತ್ರಕಲಾ ಸ್ಪರ್ಧೆಗೆ ಒಂದು 25 ತಂಡಗಳು ಬಂದಿವೆ. ಒಂದೊಂದು ತಂಡದಲ್ಲಿ ಒಂದು ಗ್ರೂಪ್ ಅಂತ ಮಾಡಿಕೊಂಡು 3-4 ಜನ, ಟೋಟಲ್ ಒಂದು 100 ಜನ ಮೆಂಬರ್ಗಳು ಬಂದಿದ್ದಾರೆ. ಹೆಚ್ಚಿನ ಕಲಾವಿದರು ಕೆಲವು ಕಾರಣಗಳಿಂದ ಬರಲಿಲ್ಲ. ಬಂದಿದ್ದರೆ ಒಂದು ನಾವೊಂದು 85 ಜಾಗವನ್ನು ಫಿಕ್ಸ್ ಮಾಡಿ ಇಟ್ಟಿದ್ದೇವೆ. ಅದಕ್ಕೆ ಒಂದು ಪೂರ್ಣವಾಗಿ ಸಹಕಾರ ಕೊಟ್ಟವರು.
ಯಾವ ಕಾನ್ಸೆಪ್ಟಲ್ಲಿ ಇಟ್ಟುಕೊಂಡಿದ್ದೀರಾ ಅಂತ?
ಇದಕ್ಕೆ ರಾಮನ ಜೀವನ ಚರಿತ್ರೆ ಬಗ್ಗೆ ಚಿತ್ರಗಳನ್ನು ಮಾಡಬೇಕಂತ ನಾವು ಅವರಿಗೆ ಇಟ್ಟಿದ್ದೇವೆ. ಮತ್ತು ಅದಕ್ಕೆ ಬೇಕಾಗಿ ಬಣ್ಣಗಳನ್ನು, ವಿವಿಧ ಬಣ್ಣಗಳನ್ನು ನಾವು ಕೊಡ್ತಾ ಇದ್ದೇವೆ. ಮತ್ತು ಆನಂತರ ಅವರಿಗೆ ಬಿಸಿಲಲ್ಲಿ ಪ್ರಾಬ್ಲಮ್ ಆಗದ ರೀತಿಯಲ್ಲಿ ಕೊಡೆಗಳನ್ನು ಎಲ್ಲರಿಗೆ ಕೊಡ್ತಾ ಇದ್ದೇವೆ. ಆನಂತರ ಬೆಳಗಿನ ಉಪಾಹಾರ ಮತ್ತು
ಯಾವುದೆಲ್ಲ ಕಾನ್ಸೆಪ್ಟ್ ಎಲ್ಲ ಮಾಡಿದ್ದಾರೆ
ಚಿತ್ರಗಳನ್ನು ಅಂದರೆ ರಾಮನ ಜೀವನ ಚರಿತ್ರೆ ಬಗ್ಗೆ, ಈಗ ಉದಾಹರಣೆಗಾಗಿ ರಾಮಸೇತು, ಆಮೇಲೆ ಸ್ವರ್ಣಜಿಂಕೆ, ಮತ್ತು ಶಬರಿ ಮತ್ತು ರಾಮ, ಹಾಗೆ ಹಾಗೆ ರಾಮ ಮತ್ತು ಹನುಮಂತ ಭೇಟಿ, ಆಮೇಲೆ ರಾಮ ಸೀತಾ ಹನುಮಂತ ಇರುವ ಚಿತ್ರಗಳು, ಆನಂತರ ವಿವಿಧ ರೀತಿಯ ತುಂಬ ರಾಮಾಯಣ ಸಂಬಂಧಪಟ್ಟ ಎಲ್ಲ ಚಿತ್ರಗಳನ್ನು ಹೆಚ್ಚಾಗಿ ಅವರು ಮಾಡಿದ್ದಾರೆ. ಯಾಕಂದರೆ ಎಲ್ಲ ಒಂದೊಂದು ಚಿತ್ರವನ್ನು ಬೇರೆ ಬೇರೆ ರೀತಿಯಲ್ಲಿ ಮಾಡಬೇಕಂತ ನಾವು ಅವರಿಗೆ ಹೇಳಿಕೊಟ್ಟಿದ್ದೇವೆ ಫಸ್ಟಿಗೆ. ಹಾಗಾಗಿ ನಾವು ನಮ್ಮ ಹತ್ರ ಚಿತ್ರಗಳನ್ನು ಆಯ್ಕೆ ಅವರನ್ನು ಮಾಡಿದ ಚಿತ್ರಗಳನ್ನು ನಾವು ನೋಡಿಕೊಂಡು ಅವರಿಗೆ ಒಳ್ಳೆಯ ಒಂದು ಸ್ಥಳಾವಕಾಶವನ್ನು ಕೊಟ್ಟು ಅಲ್ಲಿ ಮಾಡಬೇಕಂತ ನಾವು ಅವರಿಗೆ ಜಾಗವನ್ನು ಕೊಟ್ಟಿದ್ದೇವೆ ನಂಬರ್ ವೈಸ್ ಮುಖಾಂತರ.
ನಿಮ್ಮ ಹೆಸರು?
ನನ್ನ ಹೆಸರು ಚಂದ್ರಚಿತ್ರ ಅಂತ, Udupi ಯಲ್ಲಿ ಚಿತ್ರಕಲಾವಿದ.
ಅಖೀರಿಗಾದ ಕುಡೋರ ಮಲ್ಲ ಸುದ್ದಿಲು. ಸಿಎಂ ಬೊಕ ಡಿಸಿಎಂ ವಿರುದ್ಧ ನಿಂದಿಸಾದ ಪಾತ್ರನ ವಿಡಿಯೋ ಕುಡ್ಲ ಪೊಲೀಸ್ ಕಮಿಷನರ್ಗ್ ದೂರು ಕೊರ್ನ ಎನ್ಎಸ್ಯುಐ ಉತ್ತರ ಕನ್ನಡ ಮೂಲದ ಅನಿಲ್ ಕುಮಾರ್ ಬಂಧನ.
ಅಯೋಧ್ಯೆಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಪೂಜೆದ ಸಾಮಾನು ದಕ್ಷಿಣ ಭಾರತ ಶೈಲಿಯ ಪೂಜೆಗೆ ಅನುಕೂಲ ಆಪಿನ ಪರಿಕರ ಕೊಡ್ತಾಂದು ಪಂಡಿನ ಕಾವಂದೇರು. ಜನವರಿ 22ಕ್ಕೆ ನಡಪೆರಗಿ ಪುನಃ ಪ್ರಾಣ ಪ್ರತಿಷ್ಠೆದ ಲೇಸ್ ಕುಡ್ಲದ ಖಾಸಗಿ ಸಂಸ್ಥೆಗೆ ರಜೆ ಘೋಷಣೆ ಮಲ್ಪೆರೆ ಒತ್ತಾಯ ಮನವಿ ಮಲ್ತಿನ ವಿಶ್ವ ಹಿಂದೂ ಪರಿಷತ್ ಮುಖಂಡೆ ಶರಣ್ ಪಂಪೋಯಲ್. ರಾಮ ಮಂದಿರ ಅಕ್ಲಿನಲಾತ್ ನಮ್ಮಲಾತ್ ಅವು ದೇಶದ 140 ಕೋಟಿ ಜನಗಳಿಗೆ ಸೇರ್ದಿನ ಒಡಿಪುಡು ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಪಾತೆರ. ಒಂದು ಈ ವಾರದ Tulu ವಾರ್ತೆಗಳು. ನನ್ನಲಾತ್ ಊರ್ದ ಸುದ್ದಿಲೆಗಾದ ತೂಂದಿಪ್ಲೆ News Tulu.